ಭಿರಡಿ ವರದಿ. ಮಣ್ಣಿನ ಆರೋಗ್ಯ ವಿಚಾರಣೆ ಮತ್ತು ರೈತರ ತರಬೇತಿ ಕಾರ್ಯಾಗಾರ ಹಾಗೂ ರೈತರಿಗೆ ಸನ್ಮಾನ. ರಾಯಬಾಗ್ ತಾಲೂಕಿನ ಭಿರಡಿ ಗ್ರಾಮದ ಶ್ರೀ ಮಹಾದೇವ ದೇವಸ್ಥಾನ ಕಾರ್ಯಾಲಯದಲ್ಲಿ ನ್ಯಾಷನಲ್ ಫರ್ಟಿಲೈಸರ್ ಲಿಮಿಟೆಡ್ ರಾಜ್ಯ ಕಾರ್ಯಾಲಯ ಬೆಂಗಳೂರು ವಲಯ ಕಾರ್ಯಾಲಯ ಹೈದರಾಬಾದ್ ಹಾಗೂ ವೀರಭದ್ರೇಶ್ವರ ಫರ್ಟಿಲೈಸರ್ ಭಿರಡಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ವಿಶ್ವ ಮಣ್ಣಿನ ದಿನಾಚರಣೆಯ ಅಂಗವಾಗಿ ಮಣ್ಣಿನ ಆರೋಗ್ಯ ವಿಚಾರಣೆ ಮತ್ತು ರೈತರ ತರಬೇತಿ ಕಾರ್ಯಾಗಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರಾಯಬಾಗ್ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಿಎಂ ಐಹೊಳೆಯವರಿಂದ ಮಣ್ಣು ಪೂಜೆ ಹಾಗೂ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಾಗಾರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಡಾಕ್ಟರ್ ರವೀಂದ್ರ ಬೆಳ್ಳಿ, ಸಹ ವಿಸ್ತರಣಾ ನಿರ್ದೇಶಕರು, ಕೃಷಿ ಮಹಾವಿದ್ಯಾಲಯ ವಿಜಯಪುರ ಮಾತನಾಡಿದರು. ಮಣ್ಣು ಹಾಗೂ ಯಾವ ಯಾವ ಬೆಳೆಗಳಿಗೆ ಗೊಬ್ಬರ ಉಪಯೋಗಿಸಬೇಕು ಮತ್ತು ಅದರಿಂದ ಬೆಳೆಗಳಿಗೆ ಉಪಯೋಗ ಏನು ಆಗುತ್ತದೆ ಎಂದು ಸವಿಸ್ತಾರವಾಗಿ ತಿಳಿ ಹೇಳಿದರು. ತದನಂತರದಲ್ಲಿ ಕಬ್ಬಿನ ಜೊತೆಗೆ ವಿವಿಧ ಕಿರಾಣಿ ಬೆಳೆಗಳನ್ನು ಏಕಕಾಲಕ್ಕೆ ಬೆಳೆಯಬಹುದು ಎಂದು ರೈತರಲ್ಲಿ ಮನವಿ ಮಾಡಿದರು. 1 ಎಕರೆ ಜಮೀನಿನಲ್ಲಿ 85 ಟನ್ ಕಬ್ಬು ಬೆಳೆದ ಭಿರಡಿ ಗ್ರಾಮದ ರೈತರಿಗೆ ವಿಶೇಷವಾಗಿ ಸನ್ಮಾನಿಸಿದರು. ಇದೇ ಸಮಯದಲ್ಲಿ ಜನಪ್ರಿಯ ಶಾಸಕರಾದ ಮಾನ್ಯ ಡಿಎಂ ಐಹೊಳೆ, ವೀರಭದ್ರೇಶ್ವರ ಫರ್ಟಿಲೈಸರ್ ಭಿರಡಿ ಇವರ ಮಾಲೀಕರಾದ ಶ್ರೀ ಮಹಾದೇವ್ ಬೋರಾಗಾವೆ, ರವೀಂದ್ರ ಬೆಳ್ಳಿ, ಸಹ ವಿಸ್ತರಣಾ ನಿರ್ದೇಶಕರು, ಕೃಷಿ ಮಹಾವಿದ್ಯಾಲಯ ವಿಜಯಪುರ, ಸುರೇಶ್ ಕುಮಾರ್ ಉಜ್ಜಯಿನಿ, ರಾಜ್ಯ ವ್ಯವಸ್ಥಾಪಕರು ಎನ್ಎಫ್ಎಲ್ ಬೆಂಗಳೂರು, ಶ್ರೀ ವಂಶಿ ಕೃಷ್ಣ ಲಕ್ಕಂ, ವಿನೋದ್ ಮವಾರ್ಕರ್, ಸಹಾಯಕ ಕೃಷಿ ನಿರ್ದೇಶಕರು ರಾಯಬಾಗ್ ಮಲ್ಲಿಕಾರ್ಜುನ್ ಕೋರೆ, ತಾತ್ಯಾಸಾಬ್ ಕಾಟೆ, ಭರತ್ ಬನ್ವನೆ, ಮಲ್ಲಪ್ಪ ಮೈಶಾಳೆ, ಭರತ್ ಪಾಟೀಲ್, ಶಾಂತು ಇನಾಮದಾರ್ ಬಿರ್ಡಿಕರ್, ಸರ್ಕಾರ ಜೆ ಜೆ ಇನಾಮದಾರ್ ಬಿರ್ಡಿಕರ, ಸರ್ಕಾರ ಭೂಷಣ್ ಇನಾಮದಾರ್ ಬಿರ್ಡಿಕರ್, ಸಹಕಾರ ಮುರುಗೇಂದ್ರ ನಿಶಾಂದಾರ್, ಡಿಪಿ ಕುಡ್ಚೆ, ಮುರುಸಿದ್ದ ಪಾಟೀಲ್, ಮಹಾದೇವಯ್ಯ ಹಿರೇಮಠ್ ಸರ್, ಮಹಾದೇವ್ ಇಟ್ಕರೆ, ರಾಜು ಮೈಶಾಲಿ ಉಪಸ್ಥಿತರಿದ್ದರು ಹಾಗೂ ಭಿರಡಿ ಗ್ರಾಮದ ಸಮಸ್ತ ರೈತ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಭಿರಡಿ.
ಎಲ್ಲ ಪೋಷಕಾಂಶಗಳನ್ನು ಅದು ಹೀರಿಕೊಂಡು ಭೂಮಿ ತನ್ನ ಸತ್ವವನ್ನು ಕಳೆದುಕೊಳ್ಳುವಂಥ ಸಂದರ್ಭ ಇರೋದ್ರಿಂದ ಬೆಳೆ ಪರಿವರ್ತನೆ ಮೂಲಕವಾಗಿಯೂ ನಾವು ಮಾಡಬೇಕಾಗ್ತದೆ. ಇವತ್ತಿನ ದಿವಸ ಸರ್ಕಾರ ಹೆಚ್ಚೆಚ್ಚಿಗೆ ಸಾವಯವ ಕೃಷಿಯನ್ನ, ಸಮಗ್ರ ಕೃಷಿಯನ್ನ, ನೈಸರ್ಗಿಕ ಕೃಷಿಯನ್ನ, ಶೂನ್ಯ ಬಂಡವಾಳ ಕೃಷಿಯನ್ನ ಹೆಚ್ಚೆಚ್ಚಿಗೆ ಉತ್ತೇಜನವನ್ನು ಮಾಡ್ತಾ ಇದೆ. ಕೇಂದ್ರ ಸರ್ಕಾರದವರು ಇತ್ತೀಚೆಗೆ 1500 ಕೋಟಿ ಯೋಜನೆಯಾದಂಥ ಒಂದು ನೈಸರ್ಗಿಕ ಕೃಷಿ ಪದ್ಧತಿಯನ್ನ ನೀವು ಮಾಡಿಕೊಳ್ಬೇಕಾಗ್ತದೆ.
ಅಂತಂದ್ರೆ ನಾವು ಕಬ್ಬನ್ನು ಬೆಳಿಬೇಕು. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾಗದಾಗ ಶುಗರ್ ಫ್ಯಾಕ್ಟ್ರಿ ಇರೋದ್ರಿಂದ ನಾವು ಹೆಚ್ಚು ಕಬ್ಬು ಬೆಳೆದ್ರೆ ನಮಗೆ ಒಂದು ಲಾಭ ಆಕೈತಿ. ಫ್ಯಾಕ್ಟ್ರಿಗಳು ಕೂಡ ಅವು ಬದುಕ್ತಾವೆ. ಫ್ಯಾಕ್ಟ್ರಿ ಬದುಕ್ತೀವಿ ಅಂದ್ರೆ ಫ್ಯಾಕ್ಟ್ರಿಯಾಗಿನ ಕಾರ್ಮಿಕರು ಬದುಕ್ತಾರೆ, ನಾವು ರೈತರು ಬದುಕ್ತೀವಿ. ಅದಕ್ಕೆ ಕಬ್ಬು ಬೇಕೇ ಬೇಕು. ಆದ್ರೆ ಇಷ್ಟೇ ಏನ, ನಮ್ಮ ಒಂದು 10 ಎಕರೆ ಜಮೀನು ಇತ್ತಂದ್ರೆ ಒಂದು 8 ಎಕರೆ ಕಬ್ಬು ಬೆಳೀರಿ ನೀವು, ಒಂದು 2 ಎಕರೆ ಬೇರೆ ಬೇರೆ ಕಾಯಿಪಲ್ಲೆ ಅದ ನೀವು ಮಾಡ್ರಿ, ಗೋಧಿ, ಸದಕ ಇಂಥದ್ದು ಮಾಡ್ರಿ. ಮತ್ತು ಕಬ್ಬಿನೊಳಗೆ ದ್ವಿದಳ ಧಾನ್ಯದ ಬೆಳೆನೂ ಬೆಳೆಯಕ್ಕೆ ಬರ್ತೈತಿ. ಶೇಂಗಾ ಹಾಕ್ಬೋದು, ಸೋಯಾಬೀನ್ ಹಾಕ್ಬೋದು, ಮೆಣಸಿ ಗಿಡ ಹಚ್ಬೋದು, ಉಳ್ಳಾಗಡ್ಡಿ ಹಚ್ಬೋದು. ಹಿಂಗೆ ಅವು 3 ತಿಂಗಳದಾಗ ಆ ಪೀಕನು ಬರ್ತೈತಿ, ನಮಗೆ ಅದ್ರದ್ದೂ ಲಾಭ ಬರ್ತೈತಿ. ಮತ್ತು ಆ ಬೆಳೆ ಬೆಳೆಯೋದ್ರಿಂದ ಕಬ್ಬಿಗೂ ಸುಲಭ ಶಕ್ತಿ ಕೊಟ್ಟಂಗೆ ಆಕೈತಿ. ನೀವು ಅದರಿಂದ ಕಬ್ಬಿಗೆ ಹಸಿರೆಲೆ ಗೊಬ್ಬರ ಸಿಗ್ತೈತಿ. ಅದಕ್ಕೆ ಇದನ್ನು ಕೂಡ ತಾವು ಮಾಡಬೇಕು ಅಂತ ಹೇಳಿದ ಒಂದು ರೈತರಲ್ಲಿ ಅಂದ ವಿನಂತಿ.